ಒಂದ್ ಐದಾರು ವರ್ಷ ಕಡೆ ಕೋಳಿ ಮಾಡ್ತಾ ಇತ್ತು ನಾವು ಅಲ್ಲಿ ಕೇಳಿ ಕಟ್ಕೊಂಡು ಯಾರು ನಿಮ್ಮಲ್ಲಿ ಮೂರಲ್ಲಿ ನಮ್ದು ಕುಮಿ ಕಟ್ಕೊಳ್ಳಿ ನಮ್ಗೆ ಏನಾರ ಕೊಡಿಯಿಂದ ಮನೆ ಕಟ್ಬೇಕು ಮದುವೆ ನಾನು ಒಂದು ಎಲ್ಲ ಸ್ವಲ್ಪ ಕೊಟ್ಟಿದ್ವಿ ಇಡ ಅವನು ಬರ್ದನ್ನು ಕೊಟ್ಟಾನೆ ಅವನು ಕೊಟ್ಟಿದ್ದಾನೆ ಅವರ ಅಕ್ಕನ ಮಗ ಅಂತ ಹೇಳ್ಕೊಂಡು ಮರಂಜೋಡಿ ಮತ್ತಾಯಿ ಮಗ ಅವನು ಬಂದ್ಕೊಂಡು ನನಗೆ ಇಲ್ಲಿ ಕಣಿದಲ್ಲ ಕಣಿಂದ ಆಚೆ ಕಟ್ಟಬೇಡಿ ಅದು ನಮ್ಮಿಗೆ ಬಿಟ್ಟಬೇಡಿ ಈ ಕಡೆ ಕಟ್ಕೊಳ್ಳಿ ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ ಅಂತ ಹಳೆ ಕಾರುಗಳ ಮನೆಗೆ ಅವನು ಅರ್ಜಿ ಕೊಟ್ಟಿದ್ದಾನೆ ಮತ್ತೆ ವಾಪಸ್ ಬಂದಿದ್ದು ಕಟ್ಟೋಲಿ. ಕಟ್ಟೋ ಅವನು ಆಸ್ತಿಗಳ ಬಗ್ಗೆ ಈಗ ನಿಮ್ಮ ಮನೆ ಒಂದೇ ಅಲ್ಲಿ ಬೇರೆಯವರು ಬೇರೆವರು. ನಾಲ್ಕು ಮನೆ ಜಾಲ ಆಗಿದೆ. ಅವನು ಅವನು ಜಾಗ ತುಂಬಾ ಇದೆ ಸರ್ ನಂಬರ್ 123 ಅಲ್ಲಿ ಪ್ರಣತರ ಅವನೇ ಕೊಟ್ಟಿದ್ದು. ಇವನು ಅವನು ಅದೇ ಜಾಗದಲ್ಲಿ ಅವನು ಕಟ್ಕೊಂಡೆ ಆ ಮನೆಗಳು ಇದೆ ಇವಾಗಲೂ. ಇದೆ. ಪಕ್ಕ ನಂಬರ್. ಮನೆ ಮಧ್ಯ ಇದೆ. ಅವನ ಕಡೆ ಪಕ್ಕ ಪ್ರಣತರ.

ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಮಾಡ್ತಾರೆ ಮಾಡ್ಲಿಕ್ಕೆ ಬಂದಿದ್ದಾರೆ ಬಂದಿದ್ರು ಅವಾಗ ನಾವು ಹೇಳಿದ್ವಿ ಸ್ವಾಮಿ ನಾವು ಬಡವರು ನಾವು ಕೂಲಿ ಬಾಡಕೋ ನಾವು ಈ ಗುಣಾತ್ಮ ಎಲ್ಲ ಕಟ್ಟಕೊಂಡ್ವಿ ಜೀವನ ಮಾಡ್ತಾ ಇದೀವಿ ನಾವು ಬೆಳಗ್ಗೆ ಕೂಲಿ ಅವರಿಗೆ ದುಡ್ಡು ಕೊಟ್ಟಿದ್ದೀರಾ ನೀವು ಕಲಿ ಜಾಸ್ತಿ ಕೊಟ್ಟಿಲ್ಲ ಏನಂದ್ರೆ ಅದು ಗಿಡ ಹಾಕಿದ್ನಲ್ಲ ಗಿಡ ನೆಟ್ಟಿದ್ ಪಾಪ ಅವ್ನು ಕಷ್ಟಪಟ್ಟಲ್ವಾ ಅಂದ್ರೆ ಐವತ್ತು ಸಲ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಡೈಲಿ ಹಾಕೊಂಡಿದ್ದು ರೋಡೆಲ್ಲ ಬಿಟ್ಟು

ಅವ್ನಿಗೆ ಎಷ್ಟು ದುಡ್ಡು ಕೊಟ್ಟರು ಏನೋ ನಮ್ಗೆ ನಮ್ಮ ಕೈಲಿ ಕೊಟ್ಟು ಅಷ್ಟು ತಾಕತ್ತಿಲ್ಲ ನಮ್ಮ ಕೂಲಿ ಮಟ್ಟದ ಮಾಡೋದು ಏನೊಂದು ಕಟ್ಕೊಳ್ಬೇಕು ಆಗುತ್ತೆ ನಮಗೆ ಈ ಥರ ಎಷ್ಟು ಸಹ ತೊಂದರೆ ಇಲ್ಲ ಈ ಮೊನ್ನೆ ಮನೆಯಿಂದ ಈ ಥರ ನಮ್ಗೆ ನೋಟು ಎಲ್ಲ ಕಳಿಸಿ ಇಷ್ಟು ಸಹ ಏನಾಗುತ್ತೆ ಒಂದು ವರ್ಷ ಫಸ್ಟ್ ಮಾಡಿದಷ್ಟೇ ಅದ್ರ ಮೇಲೆ ಬಂದಿಲ್ಲ ಅವ್ರು ಟ್ರಾನ್ಸ್ಫರ್ ಆಗಿ ಹೋದ್ರು ಅದ್ರು ಯಾರೂ ಬಂದಿಲ್ಲ ಈಗ ಮೊನ್ನೆ ಮೊನ್ನೆ ಬಂದು ನಮ್ಗೆ ಈ ಥರ ಮಾಡಿಲ್ಲ ನಾಲ್ಕು ನಂದು ಮಾತ್ರ ಹೆಸರು ಇರೋದು ನನ್ನ ಹೆಸರೇ ಪೂರ್ತಿ ಆಗಿರೋದು ಕರೆಂಟ್ ಗಿರೆ ಕೂಡ ಹೆಸರೇ ಆಗಿದೆ ಹೋಗಿ

அதுமெண்ட் நெல்லி குடியெல்லாம் ஒலையோட அடி கொட்ட மாணா கொடண்ணா ಕಂಪ್ಲೇಂಟ್ ಇದೆ ಅದು ಇದೆ ನಮ್ಗೆ ಖಾಲಿ ಮಾಡೋಕೆ ಕೊಳೆ ಮಾಡೋಕೆ ಇದ್ದಾರೆ ಗೌರ್ಮೆಂಟ್ ಮಾಡಿ ಹಾಕಿ ಕೊಂದು